Hello friends, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ. ಇವತ್ತ ನೋಡ್ರಿ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ, ಡೈಲಿ ವ್ಲಾಗ್. ಇವಾಗ ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇವತ್ತು ಮತ್ತೆ ಊರಿಗೆ ಹೊಂಟೀನಿ ನೋಡ್ರಿ. ಎಲ್ಲಂದ್ರೆ ನಮ್ಮ ತವ್ರ ಮನೆ ಬಾಗಲಕೋಟೆಗೆ ಹೊಂಟಿ ನೋಡ್ರಿ. ಮತ್ತು ಮೊನ್ನೆ ಹೋಗಿನಿ ಅಂದರು ಅಂದರು ಒಂದು ತಿಂಗಳ ಮೇಲೆ ಒಂದು ಮೂರ್ನಾಲ್ಕು ದಿನ ಆಯ್ತು ನೋಡ್ರಿ ಊರಿಗೆ ಹೋಗಿ ಬಂದು. ಇವತ್ತು ಮತ್ತೆ ಹೊಂಟೀನಿ ನೋಡ್ರಿ. ಅದನ್ನು ಸ್ಪೆಷಲ್ ಏನಂದ್ರೆ ನಾಳೆ ನ್ಯೂ ಇಯರ್ ಐತಿ, ಹೊಸ ವರ್ಷ ಐತಿ ನಾಳೆ. ಮತ್ತು ಅದ್ರ ಜೊತೆಗನ ಮಮ್ಮಿದು ಬರ್ತಡೇ ಐತಿ ನೋಡ್ರಿ ನಾಳೆ ಹೊಸ ವರ್ಷದ ದಿನನ. ಸೊ ಹಂಗಾಗಿ ನಾವು ಸರ್ಪ್ರೈಸ್ ಆಗಿ ಊರಿಗೆ ಹೊಂಟೀವಿ. ನನ್ನ ಮಗನಿಗೆ ಬಾ ಬಾ ಅಂತೇಳಿ ಒಂದು ಹತ್ತು ಸಲಾರೇ ಫೋನ್ ಹಚ್ಚಾಳ ಮಮ್ಮಿ, ಜೀವನ ಅನ್ಸಾತದ ಕರ್ಕೊಂಬಾ ಅಂತೇಳಿ. ನಾ ಬರಂಗಿಲ್ಲ ಅಂಥೇಳಿ ಅಂದಿದ್ದೆ, ಬರಂಗಿಲ್ಲ ನಾ ದಿನ ಮೊನ್ನೆ ಬಂದು ಹೋಗಿನಿ, ಸೊ ಬರಂಗಿಲ್ಲ ತಂದಿದ್ದೆ. ಇವಾಗ ಸರ್ಪ್ರೈಸ್ ಆಗಿ ಹೊಂಟೀವಿ ನೋಡ್ರಿ. ಮಮ್ಮಿದು ರಿಯಾಕ್ಷನ್ ಹೆಂಗಿರ್ತದೆ ಏನೋ ಎಲ್ಲನೂ ಶೇರ್ ಮಾಡ್ಕೋತೀನಿ. ಸೊ ಬರ್ರಿ ಇವಾಗ ಹೋಗೋಣಂತ. ಬಸ್ಸಿಗೆ ಹೊಂಟೀವಿ ಆ್ಯಕ್ಚುಲಿ. ಸೊ ಬರ್ರಿ, ನಮ್ಮ ಮನೆಯವರು ಬ ನಾಳೆ ಬರ್ತೀನಂದಾರ, ನಾನು ನನ್ನ ಮಗ ಹೊಂಟೀವಿ ನೋಡ್ರಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಬರ್ರಿ, ಇನ್ಯಾಕೆ ತಡ ಮಾಡೋದು, ಬಸ್ಸಿಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡ್ಗೆ ಹೋಗೋಣ, ಸಿಗ್ತೀನಿ ಇವಾಗ ಒಮ್ಮೆ.
ನೋಡ್ರಿ ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದೀವಿ ನೋಡ್ರಿ. ಬಸ್ ಹೋಗುತನ ಒಂದು ನಿಂತಿತ್ತು, ಆದ್ರೆ ಗದ್ಲಂತೂ ಹೇಳೇಬಾರದ್ರಿ, ಅಷ್ಟು ಗದ್ಲಿತ್ತು ನೋಡ್ರಿ. ಕಾಲು ಇಡಕ್ಕೂ ಜಾಗದಿದ್ದಿಲ್ಲ, ಫುಲ್ ಗದ್ದಲ ಅಂದ್ರೆ ಗದ್ದಲ ಇತ್ತು. ಎಲ್ಲ ಇಳಿಯೋರು ಇಳ್ಯಾಕತ್ತಿದ್ರು, ಹತ್ತೋರಂತೂ ಫುಲ್ ನಿಂತು ಬಿಟ್ಟಿದ್ರಿ, ಅಷ್ಟು ಗದ್ದಲ ಇತ್ತು. ನಮ್ಮ ಮನೆಯವ್ರು ಹಂಗೆ ಹಿಂಗೆ ಮಾಡಿ ಕಿಟಕಿ ಒಳಗಿಂದ ಬ್ಯಾಗ್ ಇಟ್ಟು ನನಗೊಂದು ಸೀಟ್ ಮಾಡಿಕೊಟ್ರು ನೋಡ್ರಿ. ಸೊ ಆರಾಮಾಗಿ ನಾನು ನನಗೊಂದು ಸೀಟ್ ಸಿಕ್ಕಿತ್ತು. ಉಳ್ಕಿದ್ದವ್ರು ಹಿಂದ್ಗಡೆ ಅಂತೂ ಫುಲ್ ಎಲ್ಲರೂ ಎದ್ದು ನಿಂತಿದ್ರಿ, ಅಷ್ಟು ಫುಲ್ ರಶ್ ಇತ್ತು ನೋಡ್ರಿ ಬಸ್ ತುಂಬ. ಪಾಪ ನಮ್ಮ ಮನೆಯವರು ನನ್ನ ಸಲುವಾಗಿ ಬಂದು ಬಸ್ ಒಳಗೆ ಹೋಗಿ ಬ್ಯಾಗ್ ಅದು ಇಟ್ಟು ನನಗೆ ಸೀಟ್ ಮಾಡಿಕೊಟ್ರು. ಸೊ ಆರಾಮಾಗಿ ನಾ ಇವಾಗ ಬಾಗಲಕೋಟೆಗೆ ಹೊಂಟೀನಿ ನೋಡ್ರಿ. ಆ ಸೂರ್ಯನು ನೋಡಾತಿರ್ಬೋದು ನೀವು, ಮುಳುಗಾಕತ್ತಾನ. ಆಲ್ಮೋಸ್ಟ್ ಎಲ್ಲ ಸಾಯಂಕಾಲ ಆಗಿತ್ತು, ಆರು ಗಂಟೆದು ಆಗಿತ್ತು ನೋಡ್ರಿ ಸಂಜೆ ಮುಂದೆ.
ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಬಂದೀವಿ ಬಾಗಲಕೋಟ್ಕ, ಮನೆಗೆ ಹೊಂಟೀವಿ. ಸೊ ಕಾಲನಿ ಒಳಗದೀವಿ ಇವಾಗ. ನೋಡೋಣ್ರಿ ಮನೆಗೆ ಹೋಗೋಣ. ಮಮ್ಮಿಗೆ ಗೊತ್ತೈತೆ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಎರಡು ಮೂರು ಸಾರಿ ಕಾಲ್ ಮಾಡಿದ್ಲು, ನಾ ರಿಸೀವ್ ಮಾಡಿಲ್ಲ, ಗೊತ್ತಾಗಿರ್ಬೋದು ಮೇ ಬಿ. ಸೊ ಬರ್ರಿ ಹೋಗೋಣ, ಏನೇನು ಮಾಡ್ತಾಳ ಅಂತ ಹೇಳಿ ನೋಡೋಣ.
ನೋಡ್ರಿ ಇವಾಗ ನಾ ಮನೆ ಮುಂದೆ ಬಂದೀನಿ. ಸೊ ಒಳಗೆ ಹೋಗಿಲ್ಲ, ಹೋಗ್ತೀನಿ ಈಗ. ನಮ್ಮ ತಮ್ಮ ಬಂದಿದ್ದ ಕರ್ಯಾಕ, ಸೊ ತಮ್ಮನ ಜೊತೆ ಬಂದೀನಿ. ಬರ್ರಿ ಒಳಗೆ ಹೋಗೋಣ.
ಗೊತ್ತಾಯ್ತನ?
ಸೌಂಡ್ ಮಾಡಿದ್ ಕೇಳಿಸ್ತಲ್ಲಿ ಮಮ್ಮಿ ಅರಸಿ ಅಯ್ಯ ಮಾಡತ್ತ.
ಬಂಗಾಲ ಓನ ವನವ ಓ ಉಲ್ಲ ಬಂಗಾಲ ನಮ್ಮ ಬಂಗಾರ ಅಂತ್ರಿ ಕೊತ್ರು ನಮ್ ಸಾಹೇಬ್ರು ನಮ್ ಸಾಹೇಬ್ರು ನೀವ್ ಯಾರು ಜೋರಪ್ಪಾಜಿ ನೋಡು ಬಂಗಾರ ಗೊತ್ತು
ಸೌಂಡ್ ಯಾಕೆ ಮಾಡ್ತೀರಿ?
ಗೊತ್ ಗೊತ್ತಿತ್ತ ನಾವು ಬರೋದು ಗೊತ್ತಿತ್ತು.
ಜೋರ ಬಾಬಾ ನಿಂದು ಇಲ್ಲವಾ?
ಹಾಂ, ಸ್ವಲ್ಪ ಸ್ವಲ್ಪ ಗೊತ್ತಿದ್ದಿಲ್ಲ.
ಏ ಇಲ್ಲ, ನಿಕ್ಕೆ ಬರತಾನಂತಂದಲ್ಲ.
ಹೆಂಗೈತಿ ನಿನ್ನ ಬರ್ತಡೇ ಗಿಫ್ಟ್? ಸರ್ಪ್ರೈಸ್ ಬಂದಾನ ಅದಕ್ಕೆ.
ಬಾ ಕೀರ್ತಿ ಕಡೆ ಬಾ, ಕೀರ್ತಿ ಕಡೆ, ಕೀರ್ತಿ ಶಂಭ ಬೇಡ, ಕೀರ್ತಿ ಕಡೆ ಬಾ, ಕೀರ್ತಿ ಕಡೆ
ಹಾಂ, ನಮಸ್ತೆ ನಮಸ್ತೆ
ನಮಸ್ತೆ ನಮಸ್ತೆ, ಆಶೀರ್ವಾದ.
ಬಾ, ಚಿಕ್ಕಿ ಕಡೆ, ಚಿಕ್ಕಿ ಕಡೆ ಬಾ, ಚಿಕ್ಕಿ ಕಡೆ. ಹೋನ
ಓ ನಮ್ಮ ಹಳ್ಳಿ ಪೊಪ್ಪ ಓದಿ ಬಾಬಾ ಬಾಬಾ ನೀವು ಓದ.
ಎಲ್ಲೈತಿ? ಬಾ
ಪಾಪು. ಯಾರಕಿ ಈಕಿ? ಯಾರ ಚಿನ್ನಕ್ಕೆ ಯಾರ?
ಏ ಬಾಬಾ
ಚಿಕ್ಕಿ ಚಿಕ್ಕಿ ಹೋನ ಹೋನಪ್ಪ.
ನನ್ನ ಬಂಗಾರ ಓನ ನಾ ಗಲಿ ಕಲ್ದೆ ಪಪ್ಪ ಉಲ್ಲಿರ್ ತಂತ್ರಿಕ್ ಹೋಯ್ತಿತ್ತು ಪಪ್ಪ.
ಕೇಳ್ಸಾತಿತ್ತನ?
ಕ್ಯಾಸ್ ಹಾ ಮಾಡಿದ್ ಕೇಳಿಸ್ತು ಒಂದು
ಓ
ಆ ನಾಯಿಗೆ ನೋಡಿ ಹೆಂಗೆ ಮಾಡತ್ತಿದ್ದವ.
ಎರಡ್ ಸ ಒಂದ್ ಸತಿ ಮಾಡಿದ್ರ ಕೇಳಿಸ್ಲಿಲ್ಲ ಮಮ್ಮಿನ ಸುಮ್ಮ ಅದೇ. ಎರಡನೇ ಸತಿ ಮಾಡಿದಕ್ಕ ಅವ್ವ ಅಂತ ಅಂದ್ಲ. ಅವಾಗ ಇಲ್ಲಿ ಬರಾನ ಗೊತ್ತ.
ಬಾಬಾ ಅಂದ್ರೆ ಬಂಗಾರ ನೀವು ಮಾತಾಡ್ತಿದ್ದಿಲ್ಲ ಪಾಪ ನಿಮ್ ದೋರಿ.
ಶೌಂದು ಮಾ ಬಾ ನೀ ಶೌಂದು ಮಾ.
ಹ್ಮ್ ಅಜ್ಜ ಆರಡ ಶಬ್ಬ
ಎಲ್ಲದಾರಪ್ಪ ಅಜ್ಜ? ಎಲ್ಲದಾರ ಅಜ್ಜ? ಎಲ್ಲದಾರ? ಶಂಭು ಮಾಡು.
ಹಾಕೊಂಡ
ಫ್ರೆಂಡ್ಸ್, ಇವಾಗ ನಮ್ಮ ಮಮ್ಮಿ ಚಾ ಮಾಡ್ಯಾರ, ಚಾ ಕುಡಿಯಾಕತ್ತೀನಿ. ನಮ್ಮ ಮಮ್ಮಿ ಎಲ್ಲದಾರ, ಆಫೀಸ್ ವರ್ಕ್ ಐತೇನೋ, ವರ್ಕ್ ಮಾಡಕತ್ತಾರ. ನನ್ನ ಮಗನಿಗೆ ಎತ್ಕೊಂಡು ಕೂತ್ ಬಿಟ್ಟಾರ.
ಹ್ಮ್ ಕೊಟ್ಟತ.
ಅವನಿಗೆ ಹಂಬ ಹಚ್ಚತ್ ಹೇಳಿ ಅಳಾಕತ್ತಾನ. ಮಮ್ಮಿ ಕಡೆ ಬರೋಣ ಸ್ಟಾರ್ಟ್ ರೀ, ಒಂದು ಹಂಬ ಹಚ್ಚತ್ ಹೇಳತ್ತಾನ. ನಮ್ಮ ತಂಗಿ ನಮ್ಮ ತಮ್ಮ ಇಬ್ಬರು ವಿದ್ಯಾಗಿರಿ ಹೋಗ್ಯಾರ, ಏನೋ ಕೆಲಸ ಐತಂತ, ಮತ್ತು ಕೇಕ್ ಅದು ತೊಗೊಂಬರಕ್ಕೆ ಹೋಗ್ಯಾರ. ಮತ್ತು ನಮ್ಮ ನಿಕ್ಕೂನು ಬರಾತನತ್ರ, ನಮ್ಮ ಆಂಟಿ ಮಗ ನಿಕ್ಕೂನು ಬರಾತನತ್ತ, ಬಸ್ ಒಳಗೆ ಅದಾನತ್ತ. ಸೊ ಇವತ್ತು ರಾತ್ರಿ ಕೇಕ್ ಕಟ್ ಮಾಡ್ತದ ನೋಡ್ರಿ. ನ್ಯೂ ಇಯರ್ ಸ್ಪೆಷಲ್ ಅನ್ನೋಕ್ಕಿಂತ ಮಮ್ಮಿ ಬರ್ತಡೇ ಐತಿ. ಸೊ ಹನ್ನೆರಡು ಗಂಟೆಗೆ ಕರೆಕ್ಟ್ ಕೇಕ್ ಕಟ್ ಮಾಡ್ತದ, ಮತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಆಗ್ತದ, ಎರಡೂ ನೋಡ್ರಿ ಅದ್ರಾಗ.
ಹ್ಮ್ ತಗೋ. ಹ್ಮ್
ಹಂಬ ಏನದು ಹಂಬ. ಸೊ ನೋಡ್ರಿ, ಈಗ ಚಹಾ ಕುಡಿತೀವಿ. ಚಹಾ ಕುಡಿಯೋಣ, ನೆಕ್ಸ್ಟ್ ಏನೇನು ಆಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಇವತ್ತು ನ್ಯೂ ಇಯರ್ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಮತ್ ನೀ ಯಾಕೆ ಬಂದ್ ಯಾಕೆ ಮಾಡಿ ಹೋದ?
ಹೊಸ ವರ್ಷ ಇವತ್ತು, ಹಳೆ ವರ್ಷ ಕಳೆದು ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಹೊಸ ವರ್ಷ ಸ್ಟಾರ್ಟ್ ಆಗ್ತದೆ. ಸೊ ಬರೀ ಏನೇನಾಗ್ತದೆ ಎಲ್ಲನೂ ನೋಡೋಣ. ಅಲ್ಲಿ ಬಿಳು ಚಿನ್ನು, ಅಜ್ಜಾಗ ಅಜ್ಜಾಗ ಎಲ್ಲದಾರ ಅಜ್ಜ? ಎಲ್ಲದಾರ ಅಜ್ಜ? ಎಲ್ಲದಾರ ಹೇಳ ಪಾಟನೆ. ಅಜ್ಜ ಎಲ್ಲದಾರ? ಅಜ್ಜ, ಏಯ್ ಅಜ್ಜ ಎಲ್ಲದಾರ? ಬಾ ಇಲ್ಲ ಅಜ್ಜ ಕಾಲ್ ಮುಗಿ ಬಾ, ಅಜ್ಜ ಕಾಲ್ ಮುಗಿ ಬಾ, ಬಾ ಬಾ ಜಲ್ದಿ ಬಾ ಜಲ್ದಿ ಬಾ.
ಚಾರ್ ಬೇಕು
ಪಾಪ ಅಜ್ಜಿ ಏನು ಕುಡಿಯತ್ತಾಳ ಚಿನ್ನು?
ಇವು ಹರ್ದಿ ಬಾಬಾ ಸರಿ ಬಿಲ್ವಾ
ಅಜ್ಜಿ ಏನು ಕುಡಿಯತ್ತಾಳಪ್ಪ? ನಮ್ಮ ಮಮ್ಮಿ ನೋಡ್ರಿ ಹೊಸ ಸೋಫಾ ತಂದಾರ ನ್ಯೂಯಾರ್ಕ್, ಎಷ್ಟು ಮಸ್ತ್ ಅದ ನೋಡ್ರಿ ಹೊಸ.
ಬಾ ಚಾ ಕುಡಿ.
ಇದು ಮಾಕಿ ಕುಂಡ್ರ ಬಾಯಿ.
ಚಿನ್ನೋ ಚಿನ್ನೋ ಚಿನ್ನೋ, ಅಜ್ಜಿ ಏನು ಕುಡಿಯತ್ತಾಳ? ತೀರಾ ಮಾಡ್ತಾನ. ಹೋಗಪ್ಪ, ನಾ ಇಟ್ಟೆ ವಿಡಿಯೋ ಇಟ್ಟೆ. ಬಾಯ್ ಮಾಡಿ ಎಲ್ಲರಿಗೆ ಜಲ್ದಿ. ಬಾಯ್. ಇಟ್ಟಿ ನಾಳೆ ಇಲ್ಲ, ವಿಡಿಯೋ ಮಾಡತ್ತಿಲ್ಲ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್. ಏಯ್ ಬಾಯ್.
ಏಯ್
ಈ ಶ್ರೀಣಯೇ ಕೈ ಕಟ್ಟಿ ಸುಮ್ಮನೆ ನಿಂದಿರ್ತಾನ ನೋಡ್ರಿ. ಈಗ ಶ್ರೀಣಯ ಕೈ ಕಟ್ತಾನ ನೋಡಿ. ಹೆಂಗೆ ಕಟ್ಟುದು ಕೈ ಕಟ್ಟುದು ಹೆಂಗ?
ಹೆಂಗ್ ಕಟ್ತಿ? ಈ ಕಡೆ ಹೊಳಿ ಮಮ್ಮಿ, ಫೋಟೋ ಹೊಡಿತಾಳ ಮಮ್ಮಿ.
ಈ ಕಡೆ ಹೊಳೆ, ಈ ಕಡೆ.
ಏ ಬಾಬಾ, ಯಾರು ಚಿನ್ನು?
ಹಾಯ್,
ಹೀರೋ ಎಂಟ್ರಿ ಕೊಟ್ಟ ನೋಡ್ರಿ ಈಗ ಬಿಜಾಪುರಿಂದ. ಏ ನನಗೂ ಹೇಳ್ಬೇಕಿಲ್ಲ, ನಿನ್ನ ಜೊತೆನೇ ಬರ್ತಿದ್ದಲ್ಲ ನಾನು.
ಆರಾಮಂತೆ?
ಹ್ಮ್ ಆರಾಮ.
ಆರಾಮಕ್ಕ?
ಆರಾಮದೀನಿ, ನೀನು?
ನೀ ಯಾವಾಗ ಇವತ್ತು ಬಂದಿ?
ಈಗೇ ಬಂದಿ ನಾನು.
ಹೌದಾ?
ಮತ್ತೆ ಹೇಳ್ಬೇಕಿಲ್ಲ, ಇಬ್ರು ಕೂಡ ಬರತ್ತಾರತ್ ನಾ ಮಾಡೀನಿ.
ಹೇಳ್ಬೇಕಿಲ್ಲ, ನಾನು ಬರ್ತಿದ್ದೆ.
ಇಲ್ರಿ, ಮತ್ ಮಧ್ಯಾಹ್ನ ಮಮ್ಮಿ ಹೇಳಿನ ತಂದ್ಲ ನಿಮಗ್ರಿ.
ಯಾರಿಗೆ? ಈಗ ಅಗಳ ಹೆಚ್ಚಾಳ ಮಮ್ಮಿ.
ನಾ ಮಮ್ಮಿಗೆ ಹೇಳಿಲ್ಲ ನಾ ಬರೋದು, ಹಂಗೆ ಬಂದೀನಿ.
ಹೌದಾ?
ಹ್ಞೂ
ನಾ ನಾನು ಅಲ್ಲಿ ಧಾರವಾಡ ಕೆಲಸ.
ನೋಡ್ರಿ, ಇವಾಗ ನಾ ಆಗಳ ಹೇಳಿದ್ದೆಲ್ಲ ನಮ್ಮ ತಮ್ಮ ತಂಗಿ ಇಬ್ರು ವಿದ್ಯಾಗಿರಿ ಹೋಗ್ಯಾರ ಅಂತೇಳಿ. ಸೊ ಹೋಗಿ ನೋಡ್ರಿ, ಕೇಕ್ ಆಮೇಲೆ ಸಂತಿ ಅದು ಬೇಕಾಗಿತ್ತು, ತೊಗೊಂಬಂದ್ರಿ ಇಬ್ರು ಹೋಗಿ. ಅವ ಅವ ಅದನ್ನ ತೋರ್ಸಿದ್ರ ಹೇಳ್ತಾನ happy birthday.
Babu,
Cake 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 ಏನಪ್ಪ ಅದು? ಏನು ಚಿನ್ನೋದು?
ಏನದು?
ಓಪನ್ ಮಾಡಿದ್ರೆ ಗೊತ್ತಾಗ್ತದ ಏನದು.
Claps claps.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ತಮ್ಮ ಆ ಕಡೆ ಮಾರ್ಕೆಟಿಗೆ ಹೋಗಿದ್ದ ಸಂತಿ ತೊಗೊಂಬರಾಕ. ಅವಾಗ ಶೇವ್ ತೊಗೊಂಬಂದ. ನಾನು ಶೇವ್ ಬಾಜಿ ಮಾಡ್ತಾನಂತ ಅವನು ಸ್ಪೆಷಲ್ ಅದು. ಶೇವ್ ಬಾಜಿ ರೆಸಿಪಿ ಭಾರಿ ಮಸ್ತ್ ಮಾಡ್ತಾನೆ ರೀ. ಹಾಲು ಹಾಕಿ ಡಾಬಾ ಒಳಗೆ ತಿಂತೀವಲ್ಲ, ಸೇಮ್ ಟು ಸೇಮ್ ಹಾಗೆ ಮಾಡ್ತಾನೆ, ಟೇಸ್ಟ್ ಮಸ್ತ್. ಸೊ ಬಟರ್ ಅದೆಲ್ಲ ತೊಗೊಂಬಂದಾನ, ಏನೇನು ಬೇಕಲ್ಲ ಎಲ್ಲ. ಸೊ ಇವಾಗ ಶೇವ್ ಬಾಜಿ ಮಾಡತ್ತಾನ ನೋಡ್ರಿ. ಏನೇನು ಮಾಡ್ತಾನೆ ಏನೇನು ಹಾಕ್ತಾನ ಅಂಥೇಳಿ ಬರ್ರಿ ನೋಡೋಣ. ನೋಡ್ರಿ ಇವಾಗ ಬಟ್ರ್ ಹಾಕೋಣ, ಬಟ್ರ್ ಮತ್ತು ತುಪ್ಪ ಹಾಕೊಳಕತ್ತಾನ. ಸೊ ಇದು ಮಮ್ಮಿ ಮನೆಯೊಳಗೆ ತೆಗ್ದಿದ್ದು ನೋಡ್ರಿ, ಹಾಲು ತೊಗೋತಾರಲ್ಲ ಅಲ್ಲೇ ತೆಗ್ದಿದ್ದು, ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ತುಪ್ಪ. ಇವಾಗ ಏನೇನು ಉಳ್ಳಾಗಡ್ಡಿ ಇದೆಲ್ಲ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಟೈತಿ ನೋಡ್ರಿ. ಇವಾಗ ಉಳ್ಳಾಗಡ್ಡಿ ಹಾಕಾಕತ್ತಾನ. ಉಳ್ಳಾಗಡ್ಡಿ ಕೆಂಪದ ಆಗಿಂದ ಟೊಮ್ಯಾಟೊದ ಹಾಕ್ತಾನ. ನಾ ಬಂದೀನಿ ಅಂತೇಳಿ ಶೇವ್ ಭಾಜಿ ಮಾಡತ್ತಾನ ನೋಡ್ರಿ. ಶೇವ್ ತೊಗೊಂಬಂದು ಮಸ್ತ್. ಆ ಉಳ್ಳಾಗಡ್ಡಿ ಜೊತೆನೇ ಹಾಕೋಬೇಕಾದ್ರೆ ಕೆಂಪು ಆತಾವ ಜಲ್ದಿ. ಇವ್ರು ನೋಡ್ರಿ ಏನು ನಡ್ಸ್ಯಾರ ಇಲ್ಲಿ ಅಷ್ಟ್ರು.
Buy one get one free
ತಿನ್ನತಿ ಮುಸ್ರಿ ಗಡಿಗೆ ಇದು ಬಾಯ ಅನ್ನೋದು.
ಬಿಗ್ ಬಾಸ್ ನೋಡ್ಕೊತ ಕೂತಾರ ನೋಡ್ರಿ ಇವ್ರು ನಾಲ್ಕು ಜನ. ಏ ಚಿನ್ನೋ, ಏನ್ ತಿನ್ನತಿ ಅಪ್ಪು ನೀ? ಹ್ಮ್ ಹಾ
ಏ ಏ ಏ.
ತತ್ತಿ ತತ್ತಿ.
ಏ ಬಂಗಾರ ಗೊಂಡೆ.
ನಮ್ಮ ತಂಗಿ ಏನೋ ಪ್ರೊಜೆಕ್ಟ್ ಮಾಡತ್ತಾಳ್ರಿ. ಆಕಿನೂ ಸ್ಪೆಕ್ಟ್ ಹಾಕೊಂಡಾಳ, ಸ್ಪೆಕ್ಟಿಂದೆ ಪ್ರೊಜೆಕ್ಟ್ ಮಾಡತ್ತಾಳ. ತೋರ್ಸೋದು ನೋಡ್ರಿ ಇಲ್ಲಿ ಫ್ರೀ ಲೆನ್ಸ್ ಅತ್ತ. ಅದ್ರ ನೇಮ್ ಈಕಿನೇ ಇಟ್ಟಾಳ, ಲುಕ್ ಗುಡ್ ಲುಕ್ ಗುಡ್ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಅತ್ ನೋಡ್ರಿ.
ಗುಡ್.
ಈಗ ನೋಡಿ, ಪೂರ್ತಿ ಪೂರ್ತಿ ನೋಡಿ.
ಯವ್ವಾ.
ಏ ಅಪ್ಪು, ಟೊಮ್ಯಾಟೊ ಹಾಕಿದೇನ?
ಎಲ್ಲ ಬೆಳ್ಳುಳ್ಳಿ ಪೇಸ್ಟ್, ಟಮಾಟೊ.
ಈ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಟೊಮ್ಯಾಟೊ ಹಾಕ್ಯಾನತ್ ನೋಡ್ರಿ. ನಾ ಹೊರಗೆ ಹೋಗಿದ್ದೆ, ಸೊ ಹಾಕ್ಯಾನ. ಶೇವ್ ನೋಡ್ರಿ ಇಲ್ಲಿ, ಶೇವ್ ತಂದಾನ ಈ ಥರ. ಸಣ್ಣ ಶೇವ್ ಸಿಗ್ಲಿಲ್ಲ ಅಂತ ದಾಬಾ ಒಳಗೆ ಮಾಡ್ತಾರಲ್ಲ ಆ ಥರ ಸಣ್ಣ ದಪ್ಪನು ಸಿಕ್ಕಾವ. ಸೊ ತೊಗೊಂಬಂದು ನಾನು ಯಾವ್ದು ಸಿಗ್ತದದು. ಹಾಂ, ಇಲ್ಲಿ
ಇಲ್ಲ, ಇಂಥದ್ರಾಗೆ ಮಾಡ್ತಾರ.
ಅರ್ಶಿನ ಪುಡಿ.
ಅಂದ್ರೆ ಭಾಳ ದಪ್ಪ ಅದಾವ.
ಅರ್ಶಿನ ಪುಡಿ.
ಮತ್ತು ಇಲ್ಲಿ ನೋಡ್ರಿ, ಆಗಳೇ ಎಲ್ಲ ಸಂತಿ ತೊಗೊಂಬಂದಾರ ಹೋಗಿ. ತಿನ್ನೋ ಸಂತಿನೇ ಭಾಳ ಮಾಡ್ಕೊಂಬಂದಾರ ನೋಡ್ರಿ ಇಲ್ಲಿ. ಆಲೂ ಭುಜಿಯಾ ಮತ್ತು ಕಿಟ್ ಕ್ಯಾಟ್. ಆಮೇಲೆ ಇದು ನೋಡ್ರಿ ನನ್ನ ಫೇವ್ರೇಟ್ ಅಂತ ಹೇಳಿ ಮ್ಯಾಡ್ ಆ್ಯಂಗಲ್ ತೊಗೊಂಬಂದಾರ, ನನ್ ಭಾಳ ಇಷ್ಟ ಅಂಥೇಳಿ. ಆಮೇಲೆ ನನ್ನ ಮಗನಿಗೆ ಏನೋ ತೊಗೊಂಬಂದಿದ್ರು. ಇಷ್ಟೆಲ್ಲ ತೊಗೊಂಬಂದಾರ ನೋಡ್ರಿ ಆಗಳೇ ಹೋಗಿ. ಇವಾಗ ನೋಡ್ರಿ ಅರ್ಶಿನದ ಪುಡಿ ಹಾಕೋಣ. ಅಷ್ಟೆಲ್ಲ ಹಾಕೊಂಡು ಇದು ಮೇನ್ ಹಾಲು ಹಾಕ್ಬೇಕು ನೋಡ್ರಿ ಇದಕ್ಕೆ, ಹಾಲೊಳಗೆ ಮಾಡ್ತಾರ. ಸೊ ಹಾಲು ಹಾಕಿ ಮಾಡ್ತಾನೀಗ ನೋಡ್ರಿ. ಇವಾಗ ನೆಕ್ಸ್ಟ್ ಇದಕ್ಕೆ ಹಾಲು ಹಾಕೊಳಕತ್ತಾನ ಸ್ವಲ್ಪ ಸ್ವಲ್ಪ. ಇದು ಎಷ್ಟು ಹಾಲು ಹಾಕಿದ್ರೂ ಜ ಗಟ್ಟಿನೇ ಆಗ್ತದ್ರಿ ಜಾಸ್ತಿ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಾಲು ಹಾಕಬೇಕು. ಇವು ಹಾಲು ಏನೈತಲ್ರಿ, ಎಮ್ಮಿ ಹಾಲು ನೋಡ್ರಿ, ಫುಲ್ ಗಟ್ಟಿ, ಅರವತ್ತು ರೂಪಾಯಿ ಲೀಟ್ರ್ ಏನೋ ಕೊಡ್ತಾರೆ, ಮಸ್ತ್ ಕೆನೆ ಬರ್ತದೆ. ಇವಾಗ ಅದ್ರಾಗ ಒಂದು ಸ್ವಲ್ಪ ಮಸಾಲೆನೂ ಹಾಕೋಣ. ಮಸಾಲೆ ಪೌಡ್ರ್ ಇಷ್ಟು ಹಾಕೊಂಡು ಇವಾಗ ಹಾಲು ಹಾಕಾಕತ್ತಾನ ನೋಡ್ರಿ. ಇದು ಕುದ್ಮ್ಯಾಗ ಅವು ಹಾಕ್ಬಿಡ್ತೇನೆ ಶೇವ್.
ಹ್ಞೂ.
ಈ ಇದು ಫುಲ್ ಕುದ್ದದ ಕುದ್ಮ್ಯಾಗ ಆಮೇಲೆ ಹಾ ಶೇವ್ ತಂದನ್ಲ ಅವು ಹಾಕ್ಬಿಡ್ತಾನತ್ ನೋಡ್ರಿ. ಶೇವ್ ಬಾಜಿ ರೆಡಿ ಆಗ್ತದ ಮಸ್ತ್, ದಾಬಾ ಸ್ಟೈಲ್ ಶೇವ್ ಬಾಜಿ ನೋಡ್ರಿ. ಇವಾಗ ಶೇವ್ ಹಾಕೊಳಕತ್ತಾನ. ಇನ್ನ ಉಪ್ಪು ಹಾಕಿಲ್ರಿ ಇದಕ್ಕೆ, ಒಡಿತದ ಹಾಲು ಅಂತ ಹೇಳಿ ಉಪ್ಪು ಲಾಸ್ಟಿಗೆ ಹಾಕ್ತಾನ ಕುದ್ಯಾನ.
ಒಂದು ಪ್ಯಾಕೆಟ್ ತಂದಾನ, ಅಷ್ಟು ಮಾಡಾಕತ್ತಾನ್ರಿ ಶೇವ್ ಬಾಜಿ. ಯಾಕಂದ್ರೆ ಭಾಳ ಮಂದಿ ಇದೀವಿ, ಹಂಗಾಗಿ ಎಲ್ಲ ಪೂರ್ತಿ ಒಂದು ಪ್ಯಾಕೆಟು ಹಾಕೊಳಕತ್ತಾನ ನೋಡ್ರಿ. ಫೈನಲಿ ಮುಗೀತು ನೋಡ್ರಿ ಇದ್ರ ಕೆಲಸ. ಈಗ ಮುಚ್ಚಿಟ್ಬಿಡ್ತಾನ, ಫುಲ್ ಕುದ್ಯಾನ, ಒಂದು ಕುದಿ ಕುದ್ಯಾನ ತೆಗೆದು ಬಿಡ್ತಾನ. ಸೊ ಶೇವ್ ಬಾಜಿ ಫೈನಲಿ ಇಷ್ಟ ಐತೆ ನೋಡ್ರಿ. ಸಿಂಪಲ್ ರೆಸಿಪಿ, ನಾನು ಫಸ್ಟ್ ಟೈಮ್ ನೋಡಿ ನಮ್ಮ ತಮ್ಮ ಮಾಡೋದು. ಸೊ ಟೇಸ್ಟ್ ಆಮೇಲೆ ಹೇಳ್ತೇನೆ ಹೆಂಗಾಗೈತೆ ಅಂತ ಹೇಳಿ. ನೋಡ್ರಿ ಇಲ್ಲಿ ಮಸ್ತ್ ಶೇವ್ ಬಾಜಿ ರೆಡಿ ಆಗೈತಿ. ಇವಾಗ ಊಟ ಮಾಡ್ತೀವಿ ನೋಡ್ರಿ. ಎಲ್ಲ ಅಡ್ಗೆ ಮಾಡಿ ಇಟ್ಟಾರ, ಇದು ಒಂದೇ ಇತ್ತು. ಸೊ ನಮ್ಮ ತಮ್ಮ ಮಾಡ್ಯಾನ, ನೋಡೋಣ ಬರ್ರಿ ಟೇಸ್ಟ್ ಹೆಂಗೆ ಮಾಡ್ಯಾನ ಅಂತೇಳಿ. ಮಸ್ತ್ ಕಾಣಕಂತ್ರ ಭಾರಿ ಕಾಣ್ಸಾತದ. ಈಗ ಊಟಕ್ಕೆಲ್ಲ ಒಯ್ದು ಇಟ್ಕೊಂಡ್ರೆ ಹೊರಗೆ ಇದೊಂದು ಒಯ್ದು ಇಟ್ಕೊಂಡು ಊಟ ಮಾಡ್ತೀವಿ ಇವಾಗ. ನೋಡ್ರಿ ಇಲ್ಲೆಲ್ಲ ಅಡ್ಗೆ ರೆಡಿ ಆಗೈತಿ. ಎಗ್ ಕರಿ, ಎದ್ ತತ್ತಿ ಸಾರು ಮಾಡ್ಯಾರ ಮಮ್ಮಿ. ಅಲ್ಲಿ ಶೇವ್ ಬಾಜಿ, ಉಳ್ಳಾಗಡ್ಡಿ ಬಾಡಿಸ್ಕೊಳಕ್ ಲಿಂಬೆ ಹಣ್ಣು, ರೊಟ್ಟಿ, ಮತ್ತು ಅಲ್ಲಿ ಪ್ಲಾಸ್ಟಿಕ್ ಒಳಗೆ ಖಡಕ್ ರೊಟ್ಟಿನೂ ಅದಾವ್ರಿ ಮಸ್ತ್. ಮತ್ತು ನಮ್ಮ ತಂಗಿ ಪಾಲಕ್ ರೈಸ್ ಮಾಡ್ಯಾಳ ಅಂತ ಅದನ್ನೂ ಐತಿ. ಸೊ ಬರ್ರಿ ಎಲ್ಲಾರು ಊಟ ಮಾಡೋಣ ಈಗ. ಬಿಗ್ ಬಾಸ್ ನೋಡ್ಕೋತ ಮಸ್ತ್ ಊಟ ಮಾಡತ್ತೀವಿ ನೋಡ್ರಿ ಎಲ್ಲಾರು ಈಗ. ನೋಡ್ರಿ ಇಲ್ಲಿ ಊಟ ಮಾಡತ್ತೀವಿ ನೋಡ್ರಿ ಎಲ್ಲಾರು, ಬರ್ರಿ ಊಟ ಮಾಡೋಣ. ನಮ್ಮ ಮಮ್ಮಿ ಊಟ ಮಾಡತ್ತಾಳ, ಕೇಳೋನ್ ತಡ್ರಿ ಹೆಂಗ್ ಮಾಡ್ಯಾನ. ಹೆಂಗ್ ಮಾಡ್ಯಾನ ಮೀ
ಮಸ್ತ್ ಮಾಡ.
ಕೀರ್ತಿ, ಹೆಂಗ್ ಮಾಡ್ಯಾನ? ಮಸ್ತ್ ಆಗೈತೆ ನೋಡ್ರಿ, ಎಲ್ಲಾರು ಹೇಳತ್ತಾರ. ನಿಕ್ಕು ನೀನು ಹೇಳ ಹೆಂಗಾಗೈತಿ?
ಹ್ಮ್ ಚಲೋ ಆಗೈತೆ.
ಅವ ಮಾಡಿದ್ ಯಾವ್ದು ಫೇಲ್ ಆಗಂಗಿಲ್ಲ, ಮಸ್ತ್ ಮಾಡ್ತಾನ್ರಿ ಎಲ್ಲ. ಏನಾರೇ ಮಾಡಿದ್ರೆ ಯಾವಾಗರೇ ಒಮ್ಮೆ ಮಸ್ತ್ ಮಾಡ್ತಾನ ನೋಡ್ರಿ. ಇವಾಗ ನಾನು ತಿನ್ನಾತೀನಿ, ಟೇಸ್ಟ್ ನೋಡ್ತೀನಿ ಹೆಂಗ್ ಮಾಡ್ಯಾನ.
ತ್ವಚೆಯ ಸೋಂಕಿಗೆ ಕಾರಣ ಕೀಟಾಣು ಇನ್ಮುಂದೆ ಬಾರದಂತೆ ತಡೆಯಲು ಟ್ರೈ ಮಾಡು ಹೊಸ ಲೈಫ್ ಬಾಯ್. ಈಗ ಬೇವು ಮತ್ತು ಆಲೋಗಳಲ್ಲಿ ಉತ್ತಮ ಅಂಶದೊಂದಿಗೆ.
ಮಸ್ತ್ ಮಾಡ್ಯಾನ ನೋಡ್ರಿ, ಭಾರಿ ಟೇಸ್ಟ್.
ಇದು ತ್ವಚೆಗೆ ಹಂಡ್ರೆಡ್ ಪರ್ಸೆಂಟ್ ಉತ್ತಮ ಸುರಕ್ಷೆ ನೀಡುತ್ತೆ.
ಸೇಮ್ ದಾಬಾ ಒಳಗೆ ತಿಂದಂಗೆ ಟೇಸ್ಟ್ ಬರ್ತದ. ಭಾಳ ಐಟಮ್ ಏನು ಹಾಕಿಲ್ಲ ಖರೆ, ಸಿಂಪಲ್ ಆಗಿ ಮಸ್ತ್ ಆಗೈತಿ. ಬಟ್ರದು ಭಾಳ ಇದು ಫ್ಲೇವರ್ ಬರತ್ತದ, ಬಟರ್ ಹಾಕ್ಯಾನ, ಸೊ ಮಸ್ತ್ ಫ್ಲೇವರ್ ಬರತೈತಿ ನೋಡ್ರಿ.
ಒಂದೊಂದು ನೆಸ್ಕೆಫೆ ಸನ್ರೈಸ್ ಪರ್ಫೆಕ್ಟ್ ಕಪ್ನಲ್ಲೂ ಉಳ್ಳ ಫೈನ್ ಗ್ರಾನ್ಯುಲೇಷನ್ ಉತ್ಸಾಹದೊಂದಿಗೆ ನೀಡುತ್ತದೆ ಉತ್ತಮ ಸುವಾಸನೆ, ನಿಮ್ಮ ದಿನವನ್ನು ಅದ್ಭುತವಾಗಿ ಪ್ರಾರಂಭಗೊಳಿಸುತ್ತದೆ.
ಮಮ್ಮಿ ತತ್ತಿ ಸಾರು ಮಾಡ್ಯಾಳ, ಸೊ ಊಟ ಮಾಡ್ತೀವಿ. ಬರ್ರಿ ಎಲ್ಲಾರು ಊಟ ಮಾಡೋನು. ಈಗ ಊಟ ಮಾಡೋಣ, ಸಿಗ್ತೀನಿ ಒಮ್ಮೆ.
ಪಾಪು.
ಏನೋ ಬರ್ಸೇ ಇಲ್ಲ ಅಂತ,
ಹಾಂ
ಐವತ್ತೈದಾಗಿ.
ಏನೋ ಬರ್ಸೇ ಇಲ್ಲ.
ನೋಡ್ರಿ ಫ್ರೆಂಡ್ಸ್, ಇವಾಗ ಎಲ್ಲ ಊಟ ಆಯಿತು. ಊಟ ಆಗಾನ ಒಂದು ಸ್ವಲ್ಪ ಎಂಜಾಯ್ ಮಾಡಿದ್ವಿ ಫುಲ್, ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ.
ಹಾ,
ಏನು ಬರ್ದಿಲ್ಲ.
ಜಾಸ್ತಿ ನಮ್ಮ ತಂಗಿ ನನ್ನ ಮಗ ಫುಲ್ ಡ್ಯಾನ್ಸ್ ಮಾಡಿದ್ರು ಇಷ್ಟೊತ್ತನ.
ಏ ಇಲ್ಲಿ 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 ಯಾವಲಿ ಟಕ್ಲಿಯ
ಅಜ್ಜಿ ಬರ್ತಡೇ ಮಾಡ.
ನನ್ನ ಮಗ ಕ್ಯಾ ಕೇಕ್ ಓಪನಿಂಗ್ ಮಾಡಿಬಿಟ್ಟ ನೋಡ್ರಿ ಇಲ್ಲಿ, ಅಜ್ಜಿದ ಕೇಕ್ ಕೈ ಹಿಡಿದ್ಬಿಟ್ಟ. ಇನ್ನೊಂದು ಐದು ನಿಮಿಷ ಉಳ್ದದ ಟೈಮ್. ಮಮ್ಮಿ ಕಡೆ ಕೇಕ್ ಕಟ್ ಮಾಡಿಸ್ಬೇಕಂದ್ರೆ ಅವನು ಓಪನಿಂಗ್ ಮಾಡಿಬಿಟ್ಟ ಈಗ ಒಂದು ಸ್ವಲ್ಪ.
ಅಜ್ಜಿದ ಕೇಕ್.
ಟಕ್ಲಿಯ.
ಈ ಕೇಕ್ ಕಟ್ ಮಾಡಿಸ್ತೀವಿ ಮಮ್ಮಿ ಕಡೆ. ಆಮೇಲೆ ನ್ಯೂ ಇಯರ್ ಎಲ್ಲರಿಗೂ ಅಡ್ವಾನ್ಸ್ ಆಗಿ wish you happy new year.
ಅದ್ ಹ್ಯಾಪಿ ಬರ್ಡೇ ರೀ.
ಪಾಪ ಏನ್ ಮಾಡಿದಿ ಕೇಕ್?
ಕಾಯಿನ್ ತಂದಿಲ್ಲ ಅಣ್ಣ.
ಅಯ್ಯೋ, ತಂದಿಲ್ಲ.
ಫುಲ್ ಅರ್ಜೆಂಟ್ ಒಳಗದಾನ್ರಿ ಕೇಕ್ ಕಟ್ ಮಾಡಾಕ.
ಹೇಳಿ ನನಗೆ.
ನೋಡ್ರಿ, ಇಲ್ಲಿ ಕೇಕ್ ತೊಗೊಂಬಂದ ನಮ್ಮ ತಮ್ಮ ಆಗಳೇ ಹೋಗಿ. ಯಾವ್ದೈತಿ ಫ್ಲೇವರ್?
ವೆನಿಲಾ.
ವೆನಿಲ್ಲಾ, ವೆನಿಲ್ಲಾ ಫ್ಲೇವರ್ ಐತೈತ್ ನೋಡ್ರಿ. ನನ್ನ ಮಗ ಹತ್ರ ಫುಲ್ ಕಾಯ್ಕೋತ್ ಕೂತಾನೆ, ಯಾವಾಗ ಕಟ್ ಮಾಡ್ತಾರ ಅಂತ ಹೇಳಿ. ಹೌದಿಲ್ಲಪ್ಪು? ಏನಪ್ಪ ಅದು ಚಿನ್ನು? ಏನಿದು ಶ್ರೀನಾ? ಏನಿದು? ಹಾಂಪು, ಏನು ಹೇಳೋದು? ಏನದು?
ನಿಮ್ಮ ಮನ್ಯಾಗ ಇರ್ತಾವ ನೋಡು.
ಮೊಬೈಲ್ನ ಟೈಮ್ ನೋಡ್ರಿ ಎಷ್ಟಾಗೈತಿ.
ಐವತ್ತೊಂಬತ್ತಾಗ್ಯದ.
ಅವನಿಗೆ ತಗೊಳಂತೀನಿ.
ಅಣ್ಣ, ಅಷ್ಟು ಕೂಡ ವಿಶ್ ಮಾಡೋಣ ಬಾ ಮಮ್ಮಿ. ಜೋರ್ ಅದ್ರಿ.
ಎತ್ಕೋರಿ ಯಾರು.
ಬಾ.
ಬಾ.
ಟೈಮ್ ನೋಡ್ರಿ ಎಷ್ಟಾಗೈತಿ.
ಕೇಕ್ ಕಟ್ ಮಾಡೋಣ ಪಾಪ.
ಆತು ಟೈಮ್.
ಆಯ್ತು ಟೈಮ್. ಟೈಮಿನ ಒಂದೇ ನಿಮಿಷ ಐತ್ರಿ, ಒಂದು ನಿಮಿಷ ಇಲ್ಲ. ಎಷ್ಟು, ಒಂದು ಥರ್ಟಿ ಸೆಕೆಂಡ್ಸ್ ಇರ್ಬೋದು, ಹೌದಿಲ್ಲ?
ಹ್ಮ್.
ರೆಡಿ ಪೊಸಿಷನ್ ಒಳಗೆ ನಿಂತು ಬಿಟ್ಟಾರ ವಿಶ್ ಮಾಡಕ್ಕೆ ಎಲ್ಲಾರು. ಪಾಪು, ಏನು ಮಾಡತ್ತೀರಿ ಇಲ್ಲಿ? ಹಾ.
ಏನ್ ಮಾಡತ್ತೀವಿ ಬಾಬಾ ಅಲ್ಲಿ?
ಹಾಯ್ ಮಾಡಲಿ, ಹಾಯ್ ಮಾಡು ಜಲ್ದಿ. ಹಾಯ್ ಎಲ್ಲಾರ್ಗು.
Hi hi friends, hi friends.
Hi.
ಈಗ ಈಗ wish you happy new year ಅಂತ ಹೇಳ ಪಾಪ.
Happy new year to all ಅಂತ ಹೇಳಪ್ಪು ಎಲ್ಲಾರ್ಗಿ. Happy new year.
Happy birthday.
To you, happy birthday to you mummy, happy birthday to you.
Happy birthday ಪಾಪು.
Happy birthday.
Happy new year, happy new year.
Happy new year.
Cake cut ಮಾಡಿ.
Happy new year ಎಲ್ಲರಿಗೂ.
ಹಚ್ಚ.
ಹ್ಯಾಪಿ ನ್ಯೂ ಇಯರ್ ನಿಮಗೂ ಎಲ್ಲರಿಗೂ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ತಗೋರಿ.
ನಮ್ಮ ಮನೆಯವ್ರ ಫೋನ್ ಹಚ್ಚತ್ತಾರ, ಫೋನ್ ಬರಾತು.
ಸರಿ, ದೂರ ಸರಿ ಸರಿ.
Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday.
To you. Happy birthday to you. Happy birthday, happy
Okay friends, ನೋಡ್ರಿ ಇವಾಗ ಬರ್ತಡೇ ಸೆಲೆಬ್ರೇಷನ್ ಆಯಿತು ಮತ್ತು ನ್ಯೂ ಇಯರ್ ಎರಡೂ ಆಯಿತು. ಆ್ಯಕ್ಚುಲಿ ಬರ್ತಡೇಗೆ ಕೇಕ್ ತಂದಿತ್ತು, ನ್ಯೂ ಇಯರ್ಗೇನಲ್ಲ, ಎರಡೂ ಒಂದ್ರಾಗೆ ಬರ್ತದಲ್ಲ, ಹಾಗಾಗಿ ಮಮ್ಮಿ ಬರ್ತಡೇ ಕೇಕ್ ತಂದು ಸೆಲೆಬ್ರೇಷನ್ ಮಾಡಿದ್ವಿ. ನಿಮ್ಮೆಲ್ಲರಿಗೂ ಅಷ್ಟು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಇವಾಗ ಎಲ್ಲ ಕೇಕ್ ಕಟಿಂಗ್ ಅದಾಯಿತು, ಎಲ್ಲರೂ ಮಲ್ಕೊಳಕತ್ತಾರ ನೋಡ್ರಿ. ಟೈಮ್ ಆಲ್ರೆಡಿ ಹನ್ನೆರಡುವರೆ ಆಗೈತಿ. ನನ್ನ ಮಗನಿಗೆ ಇನ್ನೂ ನಿದ್ದೆ ಬಂದಿಲ್ಲ ರೀ, ಆಟ ಆಡಕತ್ತಾನ ಅಲ್ಲಿ ಕಾಣ್ಸತ್ತಿರ್ಬೋದು ನೀವು ಮಿರರ್ ಒಳಗೆ. ಅವನಿಗೆ ಇನ್ನ ಆಟ ಆಡೋದು ಗುಂಗೊಳಗದಾನ್ರಿ, ನಾನು ನಿದ್ದಿನೇ ಬಂದಿಲ್ಲ ಅವನಿಗೆ. ಆ ಕೇಕ್ ನೋಡ್ಯಾನ, ಅದನ್ನು ಕ್ಲ್ಯಾಪ್ಸ್ ಹಾಕೋತ ನಿಂತು ಬಿಟ್ಟಾನ್ರಿ ಹ್ಯಾಪಿ ಬರ್ತಡೇ ಅಂತೇಳಿ. ಬಾಯ್ ಹಾಯ್ ಮಾಡು ಬಾಯ್ ಎಲ್ಲರಿಗೂ, ಜಲ್ದಿ ಬಾ ಜಲ್ದಿ ಬಾ. ಮತ್ತು ನಾಳೆನೂ ಸೆಲೆಬ್ರೇಷನ್ ಐತ್ರಿ, ನಾಳೆ ನೋಡೋಣ ಏನೇನು ಆಗ್ತದೆ ಅಂಥೇಳಿ. ಆ್ಯಕ್ಚುಲಿ ಹೋದ ವರ್ಷ ಅದು ಭಾಳ ಜನ ಬಂದಿದ್ದು ರೀ ಮಮ್ಮಿ ಫ್ರೆಂಡ್ಸ್ ಅದು. ಈ ಸಲ ಯಾರೂ ಬರಾಕತ್ತಿಲ್ಲ, ಸುಮ್ಮ ಮನೆಯೊಳಗೆ ಅಷ್ಟೇ ಕೇಕ್ ಕಟ್ ಮಾಡ್ಸಾಕತ್ತೈತಿ. ಅಥವಾ ಮಮ್ಮಿ ಫ್ರೆಂಡ್ಸ್ ಅದು ಬರ್ತಾರೇನು ಗೊತ್ತಿಲ್ಲ, ಸ್ವಲ್ಪ ಬೇರೆ ಊರಿಗೆ ಅದು ಹೋಗ್ಯಾರ, ಹಾಗಾಗಿ ಯಾರೂ ಬರಲಿಕ್ಕಿಲ್ಲ. ನಾಳೆ ನಾವು ಅಷ್ಟೇ ಇದೀವಿ ಎಲ್ಲರೂ. ನಮ್ಮ ನಿಕ್ಕನು ಬಂದಾನ ಊರಿಂದ. ಇವತ್ತಿನ ವ್ಲಾಗ್ ಏನೇನೈತಿ ಎಲ್ಲನೂ ಶೇರ್ ಮಾಡ್ಕೊಂಡೀನಿ ಊರಿಂದ ಬರಾನ. ಹಾಂ ಬಂದ ನೋಡ್ರಿ ಇಲ್ಲಿ, ಹಾಯ್ ಮಾಡೋಣ. ಹಾಯ್ ಮಾಡ್ಪು, ಮಾಡ, ಹಾಯ್ ಮಾಡ್ಲಾ ಒಲೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಎಲ್ಲರೂ ನಮ್ಮ ಮಮ್ಮಿಗೆ ವಿಶ್ ಮಾಡಿರಿ ಹ್ಯಾಪಿ ಬರ್ತಡೇ ಅಂತ ಹೇಳಿ. ಆ ದೇವರು ಎಲ್ಲರಿಗೂ ಹೊಸ ವರ್ಷಕ್ಕೆಲ್ಲ ಹೊಸ ಹೊಸದನ್ನು ನೀಡಲಿ, ಎಲ್ಲನೂ ಒಳ್ಳೇದಾಗಲಿ ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿ ಆ ದೇವ್ರ ಕಡೆ ಕೇಳ್ಕೊಳ್ಳೋಣಂತ. ಓಕೆ ಫ್ರೆಂಡ್ಸ್, ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching, bye.